ಹೆಚ್ಡಿ ಕೋಟೆಯ ಜೀವನದಿ ಎಂದೇ ಹೆಸರಾಗಿರುವ ತಾರಕ ಜಲಾಶಯ ಸಂಪೂರ್ಣ ಭರ್ತಿಯಾಗಿದ್ದು, ಒಳಹರಿವು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಜಲಾಶಯದಿಂದ ಹೆಚ್ಚಿನ ಪ್ರಮಾಣದ ನೀರನ್ನು ಹರಿಬಿಡಲಾಗಿದೆ. ಒಳಹರಿವು ಹೆಚ್ಚಾಗಿದ್ದರಿಂದ ಅಪಾರ ಪ್ರಮಾಣದಲ್ಲಿ ಬೆಳೆ ನಷ್ಟವಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಅಷ್ಟೇ ಅಲ್ಲದೆ ಕೋಟೆ ಕಟ್ಟೆಮನುಗನಹಳ್ಳಿ ಮತ್ತು ಅಂತರಸಂತೆ ಮಾರ್ಗದ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿದ್ದು, ಗ್ರಾಮಗಳ ಸಂಪರ್ಕ ಸಂಪೂರ್ಣ ಕಡಿತಗೊಂಡಿದೆ. ಇಷ್ಟಲ್ಲದೆ ನದಿ ಪಾತ್ರದ ಮನೆಗಳು, ತೋಟಗಳು, ಹೊಲಗದ್ದೆಗಳು ಸಂಪೂರ್ಣ ನೀರಿನಿಂದ ಜಲಾವೃತವಾಗಿದೆ.
ರಾತ್ರಿ ಏಕಾಏಕಿ ತಾರಕ ಡ್ಯಾಮಿಂದ ಹೆಚ್ಚಿನ ಪ್ರಮಾಣದ ನೀರನ್ನು ಬಿಟ್ಟಿರೋದ್ರಿಂದ ಕಟ್ಟೆಮ್ಮನಹಳ್ಳಿ ಮೊತ್ತ ಆಲ್ತಲುಂಡಿ ಗ್ರಾಮಗಳ ಸಂಪೂರ್ಣ ಸಂಪರ್ಕ ಕಡಿತಗೊಂಡಿದ್ದು, ರೈತರ ಬೆಳೆ ಮತ್ತು ನದಿ ಪಾತ್ರದಲ್ಲಿರ್ತಕ್ಕಂಥ ಅಪಾರ ಬೆಳೆಗಳು ನಷ್ಟವಾಗಿದೆ. ಕೂಡಲೇ ಸರ್ಕಾರ ಧಾವಿಸಿ ರೈತರಿಗೆ ನಷ್ಟ ಆಗಿರ್ತಕ್ಕಂಥದ್ದನ್ನ ಭರಿಸ್ಕೊಡ್ಬೇಕು ಮತ್ತು ಏನು ಸೇತುವೆ ಸಂಪೂರ್ಣ ಡ್ಯಾಮೇಜ್ ಆಗಿದೆ, ಒಂದು ಹೊಸ ಸೇತುವೆಯನ್ನು ಕೂಡ ನಿರ್ಮಾಣ ಮಾಡ್ಬೇಕಂತೇಳಿ ಈ ಭಾಗದ ಎಲ್ಲ ರೈತರು ಕೂಡ ಒಕ್ಕೂರ್ಲಿಂದ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ನದಿ ಪಾತ್ರದಲ್ಲಿರ್ತಕ್ಕಂಥ ಕೆಂಡಗಣಪ್ಪ ಕೆಂಡಗಣಪ್ಪನವರ ಮನೆಯು ಕೂಡ ಸಂಪೂರ್ಣ ಇನ್ನೇನು ಕೂಡ ಈಗಾಗಲೇ ಅರ್ಧ ಮುಳುಗಡೆ ಆಗ್ತಾ ಇದ್ದು, ಅವರ ಮನೆಯ ವಸ್ತುಗಳೆಲ್ಲ ಕೂಡ ಊರೊಳಗಡೆ ಅದನ್ನ ಸಾಗಿಸ್ತಾ ಇದ್ದಾರೆ. ದಯಮಾಡಿ ಅಧಿಕಾರಿಗಳು ಇತ್ತ ಹೆಚ್ಚು ಗಮನ ಹರಿಸ್ಬೇಕು.
ತಾಲೂಕಿನ ಎಂ ಎಲ್ ಎ ಅವರಿಗೆ ನಾವು ಮನವಿ ಮಾಡ್ಕೊತಿರೋದು ಇಷ್ಟೇ, ಬಹಳ ರೈತರಿಗೆ ತೊಂದರೆ ಆಗಿ ಆ ಹೊಳೆ ಸೈಡಲ್ಲಿರೋಂಥ ಮೋಟ್ರುಗಳು ಕೂಡ ದುರಸ್ತಿಗಳಾಗಿದೆ. ಹಾಗೆ ಡ- ಇದು ಕೂಡ ಸೇತುವೆ ದುರಸ್ತಿ ಆಗಿದೆ. ದಯವಿಟ್ಟು ಎಂ ಎಲ್ ಎ ಅವರು ಇದಕ್ಕೆ ಬಹಳ ಒತ್ತು ಕೊಟ್ಟು ನಮಗೆ ಒಂದು ಪರಿಹಾರ ರೀತಿಯಲ್ಲಿ ಹೆಚ್ಚಿನ ದರದಲ್ಲಿ ಪರಿಹಾರವನ್ನು ಕೊಡ್ಸ್ಕೊಡ್ಬೇಕು. ಹಾಗೆ ಇದು ಎರಡನೇ ಬಾರಿ ಕನ್ನಡಪ್ಪನವ್ರ ಮನೆ, ಇದು ಎರಡನೇ ಬಾರಿ ಮುಳ್ಕೊಂಡಿರೋದು. ಅವರು ಕೂಡ ನಾವು ಹೋದ್ ಸರಿ ಮನೆ ಕೊಡ್ತೀವಿ ಅಂತ ಹೇಳಿದ್ರು, ಕೊಡ್ಲಿಲ್ಲ. ಈ ಸರಿ ದಯವಿಟ್ಟು ಆ ಮನೆನ ಕೊಡ್ಸ್ಕೊಡ್ಬೇಕು. ಜಾಸ್ತಿ ನಮಗೆ ಈ ಭಾಗದಲ್ಲಿ ನಮ್ಮ ಎಂ ಎಲ್ ಎ ಅವರು ಸಹಕಾರನ ನೀಡಬೇಕು ಅಂತ ಹೇಳಿ ನಾವು ಕೇಳ್ಕೊತಾ ಇದೀವಿ.